ಅದ್ರಾಗಪ್ಪ ಹೊಸ ವರ್ಷ ಮೊನ್ನೆ ಏನು ಹೋತು ಜನವರಿ ಒಂದು, ನಮ್ಮ ಹೊಸ ವರ್ಷ ಅಲ್ಲದು. ಹೊಸ ವರ್ಷ ನಮ್ದು ಯಾವುದು? ಹಾ ಜಾಣ ಉಗಾದಿ. ಯಾಕಂದ್ರೆ ಉಗಾದಿ ದಿನ ನಾವು ಕುಡಿಯಂಗಿಲ್ಲ, ಜನವರಿ ಒಂದು ಕುಡಿತೀವಿ, ಅದಕ್ಕೆ ನಮ್ದು ಅಲ್ಲದು. ಉಗಾದಿ ಕುಡಿತೀವೇನ ಅವತ್ತು ಜಳಕ ಮಾಡೋರು ಎಷ್ಟು ಮಂದಿ ಇರ್ತಾರೆ ಪಾಪ. ಉಗಾದಿ ದಿನ ಜಳಕ ಮಾಡೋ ಮಂದಿ ಭಾಳ ಐತಿ ನಮ್ಮಲ್ಲಿ. ಜಳಕ ಮಾಡಲೇ ಬಂತಲ್ಲ ಉಗಾದಿ ಮಾಡ್ತಾಳ ಅಂತ. ನಮ್ಮ ರೈತಿದ್ದೊಬ್ಬ ಬರ್ಮಣ್ಣ ಅಂತ ಮನೆಗೆ ಬಂದು ಒಂದ್ಸಲ, ನಾ ಭಾಳ ಸ್ವಚ್ಛ ಪ್ರಾಣೇಶ ಅಂತ. ಹ್ಞೂ ಹೌದಲ್ಲೇ ಭಾಳ ಸ್ವಚ್ಛ, ನನಗೆ ಸೋಮವಾರಕ್ಕೊಮ್ಮೆ ಜಳಕ ಆಗ್ಬೇಕು ನೋಡಂದ. ಓದ್ಸೋಳ ಮಗನೇ, ಎರಡು ತಾಸಿಗೊಮ್ಮೆ ಮಾಡಿದ್ರೆ ಕಮ್ಮಿ ಐತೆ, ಸೋಮವಾರ ಕಮ್ಮಿ ಐತೆ. ತಿನ್ನೋದು ಹಂಗೆ ತಿಂತಾರ್ರಿ, ಕೆಲಸನೂ ಹಂಗೆ ಮಾಡ್ತಾರೆ ನಮ್ಮ ಜನ. ಜೊತೆಗೆ ಕಾಮನ್ ಸೆನ್ಸ್ ಭಾಳ ನಮ್ಮ ಜನರಿಗೆ ಭಾಳ ಕಮ್ಮಿ. ನಮ್ಗೆ ನಾಲೆಡ್ಜ್ ಕಮ್ಮಿ ಐತಿ. ನಾನು ಬರೇ ಬಿ ಕಾಮ್ ಓದ್ದೇವ, ಹನ್ನೊಂದು ದೇಶ ಅಡ್ಡಾಡಿದ್ವಿ ನಾನು ಜೋಶಿ ಮಾಮನಿ. ನಾನಾರು ಬಿ ಕಾಮ್ ಅಂತ ಹೇಳ್ಕೊಂತೀನಿ, ಇವರಿಬ್ಬರದು ಡಿಗ್ರಿನ ಡೌಟ್ ಐತ್ರಿ. ಏನು ಓದ್ಯಾರಂತ ಇವತ್ತಿಗೆ ಹೇಳುವಲ್ರಿ ನನ್ನ ಮುಂದೆ ಅವರು. ಇಷ್ಟು ಓದಿ ಇಷ್ಟು ಮಂದಿ ಇದ್ರಾಗ ಎಷ್ಟು ಜನ ಪ್ರೊಫೆಸರ್ ಅದಿರು, ಲೆಕ್ಚರ್ ಅದಿರು, ಡಾಕ್ಟರ್ ಅದಿರು, ಇಂಜಿನಿಯರ್ ಅದಿರು, ಪಿ ಎಚ್ ಡಿ ಮಾಡಿದವ್ರು ಅದಿರು, ಇಷ್ಟು ಮಂದಿ ನಮ್ಮ ಮಾತು ಕೇಳಕ್ಕೆ ಹತ್ತಿರಲ್ಲ. ಇದು ಯಾವ ಶಕ್ತಿ? ಇದು ಪ್ರಾಣೇಶನೊಳಗಿನ ಕನ್ನಡ ಸಾಹಿತ್ಯಕ್ಕೆ ಇರತಕ್ಕಂಥ ಶಕ್ತಿ. ಬರೇ ಬೀಚಿ ಕೈಲಾಸಂ ಭೈರಪ್ಪ ಸಾಹಿತ್ಯ, ಜನಪದ ಸಾಹಿತ್ಯ ಎಲ್ಲ ಓದಿದಾಗ ಇದನ್ನು ಜನರಿಗೆ ಹೇಳ್ಬೇಕಲ್ಲೇ ಅಂತ ಶುರು ಮಾಡಿದ್ವಿ. ಹೇಳ್ಕೊಂತ ಹೊಂಟ್ವಿ. ಮೂರು ಸಾವಿರ ಕಾರ್ಯಕ್ರಮ ಅದು. ಏಸ್ ಊರು, ಎಂತೆಂಥ ಊರು ಅದೇವ. ಮೊನ್ನೆ ಈ ಒಂದು ಊರು ದಾಟಿ ಬಂದ್ವಿ, ಚಿಕ್ಕಮಂಗ್ಳೂರ್ದ ಈ ಕಡೆ ಬರಕತ್ತಿ. ಊರ ಹೆಸ್ರು ಏನು ಗೊತ್ತೇನು? ಕುರ. ಅಯ್ಯಪ್ಪ ಎಂಥ ಊರಲ್ಲಿ ಹಾಂ ಕುರ ಅಂತ್ರಿ ಊರ ಹೆಸರು. ಮೈಂಕಿ ಅಂತ ಊರೈತೆ, ಬಾಳೆಲೆ ಅಂತ ಊರೈತೆ, ಜಡಿ ಅಂತೈತೆ, ದರ್ಬಿ, ಕುರ್ಚಿ, ಉಂಡಿ ಊರ ಹೆಸರು ಉಂಡಿ ಅಂತ. ಇನ್ನೊಂದು ಊರಂತೂ ಯಾವುದು ಭಾಳ ವಿಚಿತ್ರ, ಬಾಳೆಲೆ ಅಂತ ನಿಮ್ಗೆ ಗೊತ್ತು, ಬಾಳೆಲೆ ಅಂತ ಮಲ್ಯಾಣೊಳಗೈತೆ. ಹುಡುಗಿರಿ, ಹುಡುಗಿ ಅಂತ ಐತೆ ನೋಡಿ, ಹುಮನಾಬಾದ್ ತಲೆ ಐತೆ. ಇರಲಿ, ಹುಡುಗಿ ಊರ ಹೆಸರು ಅಭ್ಯಾಸ ಆಗಿಬಿಟ್ಟತೆ. ಇವು ಟೆಂಪೋದವರು ಗದ್ದಲ ಮಾಡಿಬಿಡ್ತಾರೆ. ಆ ಹುಡುಗಿಗೆ ಹೋಗೋ ಟೆಂಪೋದವ್ರು ಕುಂತು ಕೂಗ್ತಿರ್ತಾರೆ ಏನಂತ, ಐದು ರೂಪಾಯಿ ಒಂದು ಹುಡುಗಿ, ಐದು ರೂಪಾಯಿ ಒಂದು ಹುಡುಗಿ, ಐದು ರೂಪಾಯಿ ಒಂದು ಹುಡುಗಿ, ಐದು ರೂಪಾಯಿ ಒಂದು ಹುಡುಗಿ, ಐದು ರೂಪಾಯಿ ಒಂದು ಹುಡುಗಿ ಎಲ್ಲೇ ಸಿಗ್ತದಾಡ್ರೆ. ಹಾಂ, ಇವ್ರು ಕೂಗಾರ. ಈ ಇಳಕಲ್ಲು ಕರಡಿ ತುಂಬ ಅಂತ ಐತಿ. ಇಳಕಲ್ ಅಂತೂರು, ತುಂಬ ಅಂತಂದ್ರು, ಕರಡಿ ಅಂತಂದ್ರು, ಇವು ಮೂರು ಸೇರಿಸಿ ಹೋದಿರ್ತಾರೆ ಅವರು. ಇಳಕಲ್ ತುಂಬ ಕರಡಿ, ಇಳಕಲ್ ತುಂಬ ಕರಡಿ, ಇಳಕಲ್ ತುಂಬ ಕರಡಿ. ನಿಮ್ಮೂರಿಗೂ ಒಂದು ಏನೋ ಗಾದಿ ಮಾತಿತ್ತಪ್ಪ, ಅವಾಗ ಬಂದಾಗ ಹೇಳಿದ್ರೆ ಹಾನಗಲ್ಲಾಗ ಹಾಯಬಾರ್ದಂತ ಏನೈತೆ ಅಂತಲ್ಲ, ಹೌದಾ? ಹ್ಞೂ, ಇನ್ನೊಂದೇನಾದ್ರು ಜೊತೆಗೆ ಸೇರಿಸ್ತಾರೆ, ನೆನಪಿಲ್ಲ ನನಗೆ. ಹಾ, ಹಾವೇರಿಯಾಗ ಸಾಯಬಾರ್ದು, ಹಾನಗಲ್ಲಾಗ ಹಾಯಬಾರ್ದು. ಹಾಯೋದೇನು ಎದುರಿಗೆ ನಿಂತೀವಲ್ಲ, ನಮ್ಮ ನಮ್ಗೆ ಏನಾಗೈತೆ? ಇವು ಆ ಕಡೆ ಮಂದಿಗಿರಿ, ಆ ಮಂದಿ ಈ ಕಡೆ ಬರಕ್ಕೆ ಗಾಬರಿ ಆಗಿಬಿಡ್ತಾರೆ. ನಮ್ಮ ಮಂದಿ ನೋಡಿ ಸರ್ದಾರ್ ಸೊಳ ಮಕ್ಳು ಎಲ್ಲಿಗಾರ ಬಿಡ ಹೋಗ್ಬೇಕ, ಎಲ್ಲಿಗೆ ಹೋಗ್ಬೇಕು ಹೇಳೋದು. ಬೆಂಗಳೂರಾಗ ಇಂಥದ ಒಂದು ಕಾರ್ಯಕ್ರಮ, ಎರಡು we are L bus ಬಂದು ನಿಂತವ್ರಿ. ಹಾಂ, ಫ್ರೀ ಇವತ್ತು we are L bus, ಯಾರು ಹಾನಗಲ್ ಹಾವೇರಿ ರಾಣೆಬೆನ್ನೂರು ಹೋಗ್ತೀರಿ ಫ್ರೀ ಇವತ್ತು ಅಂತ ಅನೌನ್ಸ್ ಮಾಡಿದ್ರು ವಿಜಯ ಸಂಕೇಶ್ವರು. ಒಬ್ಬರ ಹೇಳ್ಬೇಕ್ರಿ ಬೆಂಗಳೂರಾಗ, ಅಯ್ಯೋ ಹಾನಗಲ್ಲಂತೆ, ಅಲ್ಲಿ ಹಾಯ್ಬಾರ್ದಂತೆ.
ರಾಣೆಬೆನ್ನೂರಂತೆ, ಪಕ್ಕದಲ್ಲಿ ಬ್ಯಾಡಗಿ ಇದಂತೆ, ಖಾರ ಘಾಟಂತೆ, ಎಲ್ಲವೂ ಗಂಜಿ ಸಾಯ್ತವ್ರಿ ಅವು. ಅಯ್ಯೋ ತುಂಬ ಹಾಟ್ ಅಂತೆ, ಅಯ್ಯೋ ವಿಪರೀತ ಬಿಸಿಲಂತೆ ಗೊತ್ತಾ ಅಲ್ಲಿ, ಏನು ಫ್ರಿಜ್ನಾಗಿಂದ ಹುಚ್ಚಿ ಬಿದ್ದವ್ರು ನನಗೆ ಮಾಡ್ತಾವ್ರೆ. ಹಾಂ, ಅವು ಮೂವತ್ತೇಳು ಮೂವತ್ತೆಂಟು ಡಿಗ್ರಿಗೆ ಗದ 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 ನಡಿಗೆ ಸಾಯ್ತವ್ರಿ. ಯಪ್ಪ ಏನು ಬಿಸಿಲಮ್ಮ, ಹೊರಗೆ ಬರಂಗಿಲ್ಲ ರೀ. ನಲವತ್ತೆರಡು ಡಿಗ್ರಿ ಬಿಸಿಲ್ನಾಗ ಬಿಸಿ ಬಿಸಿ ಮಿರ್ಚಿ ತಿಂದ್ಕಂತ ಚಹಾ ಕುಡ್ಕಂತ ಸೂರ್ಯ ನೋಡ್ತಿರ್ತಾವ ನಮ್ಮ. ಹಾಂ, ಏನೇನೇನೇನು ಅನ್ಸಂಗಿಲ್ಲ, ಅಭ್ಯಾಸ ಆಗಿಬಿಟ್ಟತ್ ನಮ್ಮ. ಹಾಂ, ಬಸ್ ಬಂದಂದ್ರೆ ಸೀಟ್ ಒಬ್ರು ಹೋಗಲ್ಲ, ಬೆಂಗಳೂರು ಹತ್ತಲೇ ಇಲ್ಲ ಅನ್ಗೋಲು, ಅಯ್ಯೋ ಬೇಡ ಬೇಡ. ಅದ ನಮ್ಮಲ್ಲಿ ಎರಡು ಬಸ್ ತಂದು ಇಲ್ಲಿ ನಿಂದಿರಿಸಿ ಬೆಂಗಳೂರಕ್ಕೆ ಫ್ರೀ, ಯಾರು ಹೋಗ್ತೀರಿ, ಊಟ ಬಟ್ಟೆ ಮ್ಯಾಗ ಹತ್ತಿ ಬಿಡ್ತಾವ. ಫ್ರೀಲೇ ನಡೀರಿ, ಒಂದು ಲುಂಗಿ ಯಾರ ತಗೊಳ್ಳಲ್ಲ, ಅದಕ್ಕೆ ಬೇಕಾಗೈತಲ್ಲ ಲುಂಗಿ ಬೆಂಗಳೂರಾಗ. ಎಲ್ಲ ಕಡೆ ತಿರುಗಿದೆ ಮಾತ್ರ ರಾತ್ರಿ ಅದ ಬಸ್ಸಿಗೆ ಬಂದ. ಎಲ್ಲಂದ್ರಲ್ಲಿ ಹೆಗಲಿಗೆ ಜೋಳಿಗೆ ಹಾಕ್ತೀವಿ, ಚೀಲ ಹಾಕ್ತೀವಿ, ಅದೇ ಕಾನ್ಫಿಡೆನ್ಸ್, ಅದೇ ಆತ್ಮವಿಶ್ವಾಸ. ಇದು ನಾಲೆಡ್ಜಿಗೆ ಬರಂಗಿಲ್ಲ ರೀ. ಇದು ಕಾಮನ್ ಸೆನ್ಸ್ ಇದ್ದವರಿಗೆ ಕಾನ್ಫಿಡೆನ್ಸ್ ಜಾಸ್ತಿ ಇರ್ತೈತೆ, ಎಲ್ಲಿ ಬಿಟ್ಟರು ಬದುಕಬಲ್ಲೆ ಅನ್ನೋದು. ಅದ್ರೊಳಗೆ ಕನ್ನಡ ಮೀಡಿಯಮ್ನ್ಯಾಗ ಕಲ್ತವ್ರಿಗಂತೂ ಇದು ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟ್. ಮಕ್ಕಳನ್ನ ಕನ್ನಡ ಶಾಲೆಗೆ ಕಳಿಸ್ರಿ ತಾಯಿ ಅಂದ್ರೆ ಸರ್ಕಾರಿ ಶಾಲೆಗೆ ಕಳಿಸ್ರಿ. ಮಕ್ಕಳು ಶಿಸ್ತು ಕಲಿದೇ ಇರ್ಬೋದು, ಆದ್ರೆ ನಾಲ್ಕು ಮಂದಿ ಜೊತೆ ಬೆರೆಯೋದನ್ನು ಕಲಿತಾವ ಕನ್ನಡ ಶಾಲೆ ಒಳಗೆ. ಗೆಳೆಯರಿರ್ತಾರ ಬಗಲಾಗ, ಒಬ್ರು ತೊಡೆ ಮ್ಯಾಗ ಒಬ್ರು ತೊಡೆ ಹಾಕಿ ಕುಂದಿರ್ತಾರ. ಅವನ್ ಇವ ತೊಗೊಂತಾನೆ, ಇವಂದು ಅವ ತೊಗೊಂತಾನಲ್ಲ, ತೊಗೊಳ್ರಂತಾರ, ಸುಳ್ಳು ಹೇಳ್ತಾವ, ಚೂಟ್ತಾವ, ಬಡಿತಾವ, ಅಳ್ತಾವ, ಒಂದಕ್ಕೊಂದು ಅಪಿಗಂತವ. ಅಯ್ಯಯ್ಯಪ್ಪ, ಕಾನ್ವೆಂಟ್ನಾಗ ಏನೈತವ? Discipline, keep quiet, don't move, be alert, maintain silence, look at me. ಬರೀ ಇಷ್ಟ. ಕನ್ನಡ ಶಾಲೆಗೆ ಮಾಸ್ತರ್ ಎಂದ್ರ ನನ್ನ ಕಡೆ ನೋಡ್ರಿ ಅಂದ್ರೆ ನನ್ನ ನನ್ನ ಕಡೆ ನೋಡ್ಬರ್ಲಿ, ಹಾಳಾಗಿ ಹೋಗ್ರಲಿ ಅಂತ ಕೈ ಮುಗಿತಿರ್ತಾನ. ಹಾ, ಏನು ಪಾಠ ಹೇಳ್ತಾನೋ, ನಾವೇನು ಬರ್ಕಂತೀವೋ. ಈಗಂತೂ ಎಸ್ ಎಲ್ ಸಿ ಪರೀಕ್ಷೆ ನಡೆದವ. ಇವತ್ತು ಪೇಪರ್ ಐತೆ, ಆಯ್ತು ನಾಳೆ ಐತಾನ ಎಸ್ ಎಲ್ ಸಿ. ಇಲ್ಲಿ ಎಸ್ ಎಲ್ ಸಿ ಪರೀಕ್ಷೆ ಇದ್ರು ಈ ಕಾರ್ಯಕ್ರಮ ಕೇಳಕ್ ಬಂದವ್ರು ಯಾರು ಹುಡ್ರದಿರ? ಕೈ ಎತ್ರೆ, ಶಬಾಷ್ ಎತ್ರೆ. ಅದೇ ಆ ಮ್ಯಾಕ್ ಕುಂತಿ ಅಂದ್ರೆ ಗೊತ್ತಾತು. ಹ್ಮ್, ಆ ಹುಡ್ರು ಭಾಳ ಶ್ರೇಷ್ಠ ಅಂತೀನಿ ನಾನು. ಟೆನ್ಷನ್ ಇಲ್ಲ ನೋಡ್ರಿ ಅವಕ್ಕ. ಹಾ, ಇವು English medium S L C ನೋಡ್ಕೊಮ್ಮ, ಅವು ನೋಡಿ ಇವರ ಅಂದಿಸ್ತಿರ್ತಾರೆ, ನೀನು ಎಸ್ ಎಲ್ ಸಿ, ನೀನು ಎಸ್ ಎಲ್ ಸಿ, ಏನಿಲ್ಲಿ ಬಂದು ನಿಂತಿಯಲ್ಲ, ಮುಗೀತು ನಿನ್ ಗತಿ ಎಸ್ ಎಲ್ ಸಿಲೇ. ಏನದೇನು ಏಡ್ಸ ಕ್ಯಾನ್ಸರ್? ಹಾ, ನಿನಗೆ ಏಡ್ಸ್ ಐತಿ, ನಿನಗೆ ಕ್ಯಾನ್ಸರ್ ಐತಿ ಮಾಡಿದಂಗೆ ಮಾಡ್ತಿರ್ತಾವ್ರಿ. ಅವಕ್ಕ ಔಷಧ ಬಂದೈತಿ ಅಂತಂದ್ರೆ ನೀವು ಎಸ್ ಎಲ್ ಸಿ ಅಂದ್ರೆ ಅವಪ್ಪ ಹೌದ್ರಿ ಎಸ್ ಎಲ್ ಸಿ ಮನೆಗೆ ಬಿಡ್ತೈತಿ. ನಾಳೆ ಪರೀಕ್ಷೆ ಇದ್ದಾಗ ಇವತ್ತು ಆನಂದವಾಗಿರ್ಬೇಕ್ರಿ. ಇವು ಸದಾ ಓದಿ ಓದಿ ಗಾಬರಿ ಆಗಿಬಿಡ್ತಾವಲ್ಲಿ. ನಾವು ಪರೀಕ್ಷೆ, ವಾರ್ಷಿಕ ಪರೀಕ್ಷೆ ನಮ್ಮ ಮಾಸ್ತರ್ ಹೇಳ್ತಾ ಇದ್ದಿಲ್ಲ, ಯಾಕಂದ್ರೆ ಹೇಳಿದ್ರೆ ಶಾಲೆಗೆ ಹೋಗ್ತಿದ್ದಿಲ್ಲ ಅವು. ಸಸ್ಪೆನ್ಸ್ ಇಡ್ತಿದ್ದ ನಮ್ಮ ಮಾಸ್ತರ್ ಇದನ್ನ.
ಪಾಟಿ ಚೀಲ ಹಾಕೊಂಡು ಹೋಗ್ಬಿಟ್ಟೆ ಸಲಿಗೆ. ಪ್ರಾಣೇಶ ಥೂ, ನಾವು ಮತ್ತೆ ಪಾಟಿ ಚೀಲ ಹಾಕ್ಕೊಂಬಂದೆ. ಎದಕ್ಕೆ ರೀ ಇವತ್ತು ವಾರ್ಷಿಕ ಪರೀಕ್ಷೆಲೇ ಪೆನ್ನ ಪ್ಯಾಡ ತರ್ಬೇಕು. ಹೌದ ತರ್ಲನ್ರಿ ಮನೆಗೆ ಹೋಗಿ, ಬೇಡ ನಡಿ ಒಳಗೆ, ಯಾಕಂದ್ರೆ ಹೋದೆ ಅಂದ್ರೆ ಬರಂಗಿಲ್ಲ ಅಂತ ಖಾತ್ರಿ ಅವಾಗ. ನಡಿ ಒಳಗೆ ಹೋಗಿ ನೋಡ್ತೀನಿ ರೀ, ಮೂವತ್ತೆರಡು ಮಂದಿ ಇದ್ವಿ ನಾವು ಎಸ್ ಎಲ್ ಸಿಯಾಗ. ಒಬ್ಬರಿಗೂ ಪೆನ್ನು ಪ್ಯಾಡ್ ಮಾಸ್ತರ್ನ ಕೊಟ್ಟಾನ್ರಿ, ಪಾಟಿ ಚೀಲ ಎಲ್ಲ ಮೂಲೆಯಾಗ ಹಾಕ್ಯಾನ, ಅಷ್ಟು ಮಂದಿಗೆ ಪೆನ್ನು ಪ್ಯಾಡ್. ಕುಂತೆ ಪೇಪರ್ ಕೊಟ್ಟ, ಯಾವ್ದ್ರಿ ಪೇಪರ್ ಇವತ್ತಂದು? ಪೇಪರ್ ಯಾವ್ದಂತ ಹೇಳ್ಬೇಕು ನನಗೆ. ಕೇಳಲ್ಲ ಹೊಂದ್ಕತ್ತೋ ನಿನಗೆ ಗೆಳೆಯ ಗುರ್ಲಿಂಗ, ಲೇ ಗುರ್ಲಿಂಗ ಪೇಪರ್ ಯಾವ್ದಲೇ? ಇನ್ನ ಕೊಟ್ಟೆ ಇಲ್ಲ ಲೇ ಪ್ರಣೇಶ ಅಂತ. ಕೊಟ್ಟ ಮ್ಯಾಗ ನೋಡಿ ಹೇಳವ ಮಾರಿ. ಕೊಟ್ರಿ ಪೇಪರು, ಯಪ್ಪ ಅಂಕ ಗಣಿತ ಅರ್ಥಮೆಟಿಕ್ ನನ್ನ ವೈರಿ ಅದು. ಇಂಗ್ಲೀಷು ಗಣಿತ ಇವೆರಡು ನನ್ನ ವೈರಿ ರೀ. ಇಂಗ್ಲೀಷ್ ಬುಕ್ಕ ತೆಗೆದ್ರೆ ಅಲೆಕ್ಸಾಂಡರ್ ಕತ್ತಿ ಹಿಡ್ದು ಬಂದಂಗೆ ಆಕತ್ ನನಗೆ, ಅವನು ಕೊಲ್ತಾನ ಬಿಡಲ್ಲ ಅಂತ. ಗಣಿತ ನೋಡಿದ್ರಂತೂ ಗಣಿತ ಹಿಂಗೆ ಮಾಡ್ರಿ ತಗಣಿ ಅಂತ ಆಕತಿ ಈ ಕಡೆಯಿಂದ ನೋಡ್ರಿ, ತಗಣಿ ಕಡ್ದಂಗ ನಮ್ಗೆ ಗಣಿತ ಅಂದ್ರೆ. ಅದ್ರಾಗ ಈ ಲಸ ಮತ್ತು ಮಸ ಅ ಕಂಡಿಡಿರಿ ಅಂತದವು ಅದಾವ ನೀವತ್ತಿಗೆ ಅವು ಆತ್ ಬಿಡು ಸತ್ತಿರಿ ನೀವು. ಯಪ್ಪ ಅವನು ಯಾವ ವರ್ಷದಿಂದ ಅದಾವ ಅವು? ಹಾ, ಅವನು ಒಟ್ಟ ಕಂಡಿಡ್ದಾಗೋದು ಎಂತೆಂಥವು ಕಂಡು ಹಿಡ್ದಾರ್ರಿ. ರ್ಯಾಕೆಟ್ ಆತು, ವಾಚ್ ಆತು, ಮೊಬೈಲ್ ಆತು, ನೆಲಬಾಂಬ ಆತು, ಮನಿ, ಅವು ಲಸ ಮಸ ಯಾಕೆ ಕಂಡು ಹಿಡಿವಲ್ರಿ ಇನ್ನ? ಅವು ನಮಗ ಅಮರಿಸ್ತಾರೆ ಮತ್ತೆ ಕಂಡಿಡೀರಿ ಕಂಡಿಡಿ ಅಂತ. ಇವ್ರಿಗೆ ಪಗಾರ ಯಾಕೆ ಕೊಡ್ತೀರಿ ಉದಯ ಸರ್ ನೀವು ಮಾಸ್ತರ್ಗಳಿಗೆ? ಹಾ, ಎಷ್ಟು ವರ್ಷದಿಂದ ಕಂಡಿಡಿಯಾಕೈತಾರ ಅವನ್ನ, ಇನ್ನ ಮತ್ತೆ ನಮಗ ಅಮರಿಸ್ತಾರೆ ಕಂಡಿಡಿರ್ಲೇ ಕಂಡಿ ತೆಗಿತೀನಿ. ಈ ಕೆಳಗಿನ ಅಂಕಿ ಸಂಖ್ಯೆಗಳಿಗೆ ಲಸ ಮತ್ತು ಮೋಸ ಕಂಡಿಡೀರಿ. ಮುಚ್ಚಿ ಕೊಂತ್ಬಿಟ್ಟು ನೋಡ್ರಿ, ನಾ ಕಂಡಿಡಂಗಿಲ್ಲ, ಏನು ಮಾಡ್ತೇನೆ? ಏನು ವಿಜ್ಞಾನ ನಾನು ಕಂಡಿಡಿ? ಹಾ, ವಿಜ್ಞಾನಿಗಳು ಕಂಡುಹಿಡಿಬೇಕಾದ್ರೆ ಕಾಲ ಮ್ಯಾಗಿಟ್ಟು ತಲೆ ಕೈ ಕೊಟ್ಟು ಹಿಂಗೆ ಕುಂತು ಬಿಟ್ಟೆ ಬೆಂಚ್ಯಾಗ. ಏ ಅದ್ವತ್ ಎಲ್ಲಾರು ನೋಡ್ತಿ, ಎಲ್ಲಾರು ಹಂಗ ಕುಂತಾರೆ, ಒಬ್ರಿಗೂ ಬರೋದಿಲ್ಲ. ಎಲ್ಲಾರು ಹಂಗ ಕುಂದ್ರೆ ಯಾರು ಸಹ ಮಾಡೋಕೆ? ಈ ಮಾಸ್ತರ್ಗಳು ಎಂದೋ ನಂಬಾರ್ದ್ರಿ. ಪಾಠ ಮಾಡೋ ಮುಂದೆ ಎಷ್ಟು ಚಂದ ಆಕಳ ಪಾಠ ಮಾಡ್ದಂಗೆ ಮಾಡ್ತಾರ. ನಿಮಗೇನೇ ಕಷ್ಟ ಬರಲಿ ನಾನಿದ್ದೇನೆ, ನನ್ನ ಕೇಳ್ರಪ್ಪ ಅಂತಾರ. ಪರೀಕ್ಷಾ ಬರೆಯೋ ಮುಂದೆ ಒಬ್ಬರ ಸೆನೆ ಕಾಯ್ತಾರನ್ರಿ, ಹೊರಗೆ ಹೊರಗೆ ಆಟಾಡ್ತಿರ್ತಾರೆ, ಏನಾರು ತೆಗಿತೀವಿ ಅಂತ ಅಲ್ಲೇ ಬಂದು ಹಿಡಿತಿರ್ತಾರೆ. ಅದಕ್ಕೆ ಮಾಸ್ತರ್ ನಂಬರ್ ಕಾಲು ತಲೆ ಮ್ಯಾಗ ಕೈ ಹಿಂಗೆ ಇಟ್ಕೊಂಡು ಕುಂತಿ ನೋಡ್ರಪ್ಪ. ಎದ್ದೊತ್ತದ್ದು ಕುಂತೀನಿ, ಸೂಪರ್ವೈಸರ್ ಒಳಗೆ ಬಂದ, ಹೇಯ್ ಪ್ರಣೇಶ ಸೀದಾ ಕುಂತಕ, ಯಾಕ್ರಿ? ಹಿಂದಿನವ್ ನಿಂದು ನೋಡಿ ಬರೀತಾನ. ಅಯ್ಯೋ ಶಿವನೇ ಅಂದೆ ನಾನು. ನಾನು ನನ್ನ ನಂಬರ್ ಬಿಟ್ರೆ ಇನ್ನೊಂದು ಬರ್ದಿಲ್ಲ, ಅದನ್ನ ಅವ ಬರ್ದು ಸಾಯಿಲ್ಲ ಅಂದೆ ನಾನು. ಒಟ್ಟು ಭಯ ಅನ್ಬೇಕ್ರಿ. ಏನು ಪರೀಕ್ಷಾ ನಾವು ಈಗಿನ ಹುಡುಗರು ಏನು ಅಂಜಿ ಸಾಯ್ತವ್ರಿ. ಯಾಕ ನಾವು ತಂದೆ ತಾಯಿಗಳು ಮಾಡೋ ತಪ್ಪು. ಅಪ್ಪಿ ನೀನು ಪಾಸ್ ಆಗ್ಬೇಕಪ್ಪ, ಪ್ರಶಾಂತ ನೀನು ಈ ಸಲ S L C first class ಬರ್ಲಿಕ್ಕೆ ನಾವು ಹೆಂಗಿಲ್ಲಪ್ಪ.
ಮಕ್ಕಳಿಗೆ ಹಂಗೆ ಎದುರಿಸ್ಬೇಡ್ರವ. ಹಾಂ, ಆತ ಎಸ್ ಎಲ್ ಸಿ ಫೇಲ್ ನೀವು ಯಾಕೆ ಸಾಯ್ತೀರಿ? ಅದು ಏನಾಗ್ಬಿಡುತ್ತೆ ಮನುಷ್ಯನಾಗ, ಅಮ್ಮ ನಾ ಎಸ್ ಎಲ್ ಸಿ ಪಾಸ್ ಆಗ್ಬೇಕು, ಹಾಂ ನಾ ನಮ್ಮವ್ವ ಉಳಿಯಂಗಿಲ್ಲ ಅಂತ ಅಂತೇಳಿ ಪಾಪ ಹಂಗೆ ಗಾಬರಿ ಆದಗಳೇ ಬರೋದು ಸಹಿತ ಮರ್ತು ಬಿಡ್ತಾವ್ರಿ ಹುಡ್ರಿಗೆ. ಹೋಗ ಬರೀ ಹೋಗ, ತಿಳಿದು ಬರೀ ಹೋಗ, ಏನಾರ ಬರೀ ದೇವ್ರದಾನ ಹೋಗ. ಹಿಂಗೆ ಭುಜ ತಟ್ಟಬೇಕು. ಹಾಂ, ಹಿಂದಿನ ದಿವಸ ನಕ್ಕೊಂತಿರ್ಬೇಕು. ಇವತ್ತು ರಾತ್ರಿ ಕೆಲವು ಹುಡ್ರು ಎರಡು ಗಂಟೆ ತನಕ ಓದ್ತಾವ್ರಿ, ಎರಡೇನು ಮೂರೇನು, ಮುಂಜಾನೆ ಹತ್ತು ಗಂಟೆಗೆ ಪರೀಕ್ಷೆ ಇರ್ತೈತೆ, ಕಣ್ಣು ಇಟ್ಟಿಡ್ದಪ್ಪ ಆಗಿ ಕಣ್ಣು ಉರಿದು. ಹಾಂ, ಪರೀಕ್ಷೆ ಹಿಂದಿನ ದಿನ ಎಂದೂ ಓದಬಾರ್ದು ಅಂತ ಹೇಳ್ತೈತೆ ಪರೀಕ್ಷೆ ಕಾನೂನು. ಇವರು ಇಡೀ ವರ್ಷ ಏನು ಓದಿರ್ತಾರೆ? ನಮ್ಮ ಕಾಲಕ್ಕೆ ಗುರುಲಿಂಗನ ಹಂಗೆ ಅಂತಿದ್ರು, ಗುರುಲಿಂಗ ವಿಶ್ವೇಶ್ವರಯ್ಯ ಬೀದಿ ದೀಪದ ಬೆಳಕಿನಾಗ ಓದಿದ್ರು, ಅಬ್ದುಲ್ ಕಲಾಂ ಕಂದೀಲ್ ಬೆಳಕಿನಾಗ ಓದಿದ್ರು, ಸಿ ವಿ ರಾಮನ್ ಮೇಣಬತ್ತಿ ಬೆಳಕಿನಾಗ ಓದಿದ್ದೆ. ಏನು ಅನಿಸ್ತೈತಿ ನಿನಗೆ? ಏನು ಇವರೆಲ್ಲ ಹಗಲು ಏನು ಮಾಡ್ತಿದ್ರಿ ಅಂದವ. ಕರೆಕ್ಟ್ ಹೌದಲ್ರಿ? ಬರೀ ಕಂದೀಲ್ ಬೆಳಕು, ಬೀದಿ ಬೆಳಕು, ಚಂದ್ರ ಬೆಳಕು, ಹಗಲು ಏನು ಮಾಡ್ತಿದ್ರಿ ಇವರು? ಏನು ಶರಣರೇ ಅವ ಆಗಿನ ಕಾಲಕ್ಕೆ ಇಂಥ ಪ್ರಶ್ನೆ.
ಈ ಮೂರು ಮಕ್ಕಳಾಯ್ತು ಅಂದ್ರೆ ಹೆಣ್ಣು ಮಕ್ಕಳು ಇನ್ನಷ್ಟು ಬ್ಯುಸಿ ಆಗ್ತಾರೆ. ಆ ಮಕ್ಕಳಿಗೆ ಆಟವೋ ಪಾಠವೋ ಹೋಮ್ವರ್ಕೋ, ನಾಲ್ಕು ಮಕ್ಕಳಾಯ್ತು ಅಂದ್ರೆ ಹೆಣ್ಣು ಮಗಳು ಫುಲ್ ಬ್ಯುಸಿ. ಒಂದನ್ನು ತೋರ್ಸೋದ್ರೊಳಗಡೆ ಇನ್ನೊಂದು ಬಿಸ್ಕೊಂಡಿರ್ತದೆ, ಅದಕ್ಕೆ ಹಾಕೋದ್ರೊಳಗಡೆ ಇನ್ನೊಂದು ತೆಗೆದು ಒಗೆದಿರ್ತದೆ. ಎಷ್ಟು ಬ್ಯುಸಿ. ಇವನ್ ಯಾರು ಕೇಳೋರಲ್ಲ ಗಂಡಸನ್ನ. ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲೋ ಇಂಥ ಗ್ರೌಂಡಲ್ಲೋ ಬಂದು ಏಳುವರೆ ಎಂಟು ಗಂಟೆ ಆದ್ರೂ ಅಡ್ಡಾಡ್ತಿರ್ತಾನೆ. ಏನ್ ಸಾರ್ ಪಾಟೀಲ್ರೇ ಇನ್ನೂ ಇಲ್ಲೇ ಇದ್ದೀರಾ? ಏನಿದೆ ಸಾರ್ ಮನೇಲಿ ಎಲ್ಲ ಅವಳದೆ, ನಮ್ದೇನೇ ಇಲ್ಲ, ಆ ಅಷ್ಟೇ, ಹೋಗೋದೇ ಇಲ್ಲ ಮನೆಗೆ. ಅದಕ್ಕೆ ಜೀವನದಲ್ಲಿ ಉತ್ಸಾಹವನ್ನು ಗಳಿಸ್ಕೊಳ್ಬೇಕಾದ್ರೆ ಸ್ನೇಹಿತರೆ, ನೀವು ಹವ್ಯಾಸಗಳನ್ನ ಬೆಳೆಸ್ಕೊಳ್ಳಿ. ದಯವಿಟ್ಟು ಒಳ್ಳೊಳ್ಳೆ ಹವ್ಯಾಸ, ಓದುವ ಹವ್ಯಾಸ ಇರ್ಬೋದು, ಸ್ನೇಹಿತರ ಹವ್ಯಾಸ ಇರ್ಬೋದು, ಈ ಥರದ ಪ್ರೇಕ್ಷಣೀಯ ಸ್ಥಳಗಳಿಗೆ ನಾ ಬೆಂಗಳೂರನ್ನ ತುಂಬಾ ಇಷ್ಟಪಡೋದು. ಅದಕ್ಕೆ ನೋಡಿ, ಏನೇ ಮಾಡ್ಲಿ ಜನ ಸೇರ್ತೀರಪ್ಪ ಇಲ್ಲಿ. ನಮ್ಮೂರುಗಳಲ್ಲಿ ಊರು ತುಂಬ ಡಂಗುರ ಹೊಡಿಬೇಕು. ಇಲ್ಲಿ ನೋಡಿ, ಒಂದೆಲ್ಲೋ ಟಿಕೆಟ್ ತಗೊಂಡು ಬಂದಿದ್ದೀರಿ ಅಂತ ನನಗೆ ಅದು ಆಶ್ಚರ್ಯ ಆಯ್ತು. ನೀವೆಲ್ಲ ಟಿಕೆಟ್ ತಗೊಂಡು ಬಂದಿರ ಒಳಗಡೆ ನೋಡಿದ್ರ? ಹಾ, ಏನು ಹಾವಾಡಿಸೋದ್ರಿಂದ ಹಿಡಿದು ಹಾ ಈ ಥರದ ವೈನ್ ಮೇಳ, ಸಾಹಿತ್ಯ ಸಮ್ಮೇಳನವರೆಗೂ ಹೀಗೆ ಸೇರ್ತೀರಾ. ಆಸಕ್ತಿ ಜಾಸ್ತಿ ಬೆಂಗಳೂರು ಜನರಿಗೆ. ಯಾಕೆ ಮನೆಯಲ್ಲಿ ಕೂತು ವೇಳೆ ಕಲಿಯಲ್ಲ ನೀವು, ಹೊರಗಡೆ ಬಂದು ಆ ವೇಳೆಯನ್ನು ಸದ್ವಿನಿಯೋಗ ಮಾಡ್ತೀರಿ. ಯಾವ ದೇಶಕ್ಕೆ ಹೋದ್ರು ಜನನಿ ಜನ್ಮಭೂಮಿಯಶ್ಚ ಸ್ವರ್ಗಾದಪಿ ಗರಿಯಸಿ ಅಂತ. ನಮ್ಮೂರಿನಲ್ಲಿ ಹನುಮಂತಪ್ಪ ಅಂತ ಒಬ್ಬ ಎರಡೂ ಕಾಲಿಲ್ದ ವ್ಯಕ್ತಿ ಇದ್ದಾನೆ. ಹುಟ್ಟುತ್ತಲೇ ಪೋಲಿಯೋ ಅವನಿಗೆ. ಆವಾಗೆಲ್ಲ ಪೋಲಿಯೋ ಡ್ರಾಪ್ಸ್ ಇಲ್ಲ ನೋಡಿ. ಸರ್ಕಾರದ ಯೋಜನೆಗಳನ್ನ ಆವಾಗಲೇ ಬಂದಿತ್ತು ಅಂದ್ರೆ ಸಿಡುಬು, ಕಾಲ್ರಾ ಇವಾಗ ಇಲ್ಲೇ ಇಲ್ಲ. ಸಿಡುಬು ರೋಗವನ್ನು ಹಿಡಿದು ಕೊಟ್ಟವರಿಗೆ ಹತ್ತು ಸಾವಿರ ರೂಪಾಯಿ ಅಂತ ಬೋರ್ಡ್ನಲ್ಲಿ ಈಗಲೂ ಕೆಲವು ಹಳ್ಳಿಗಳಲ್ಲಿ ನೋಡ್ತೀವಿ ನಾವು. ಇವಾಗ ಅದು ಇಲ್ವೇ ಇಲ್ಲ. ಟಿ ಬಿ ಇಲ್ಲ, ಹೌದಾ? ಕ್ಯಾ ಏಡ್ಸ್ಗೂ ಕೂಡ ಔಷಧಿ ಕಂಡುಹಿಡಿದ್ರು ಅಂತ ಮೊನ್ನೆ ಪೇಪರಲ್ಲಿ ಓದಿದೆ. ಅಂದ್ರೆ ಹೇಗೆ ವೈಜ್ಞಾನಿಕವಾಗಿ ಪ್ರಗತಿ ಆಗ್ತೀವಿ ನಾವು ಅಂದ್ರೆ ಅದ್ಭುತ ಅದನ್ನ ಕಂಡುಹಿಡಿದ್ರೆ ಕಾಯಬೇಕಷ್ಟೇ ನಾವು. ಟಿ ಬಿ, ಟೈಫಾಯ್ಡ್ಗೆ ಜನ ಸಾಯ್ತಿದ್ರು ಅಂದ್ರೆ ನಾವು ನಂಬೋದಕ್ಕಾಗ್ತಿಲ್ಲ ಈಗ, ಹೌದಾ? ಟೈಫಾಯ್ಡ್, ಮಾಮೂಲು ಟೈಫಾಯ್ಡ್ಗೆ ಎಷ್ಟೋ ಜನ ಸತ್ತೋಗಿದ್ದಾರೆ ನಮ್ಮ ಹಿರಿಯರು, ಗೊತ್ತಿರಲಿಲ್ಲ. ಆ ಥರ ಪೋಲಿಯೋ ಬಂದಿದೆ ಅವನು ಎರಡೂ ಕಾಲಿಗೆ ಪೋಲಿಯೋ, ಏನು ಅವಾಗ ಇರಲಿಲ್ಲ. ಈಗ ನಮ್ಮ ಡಾಕ್ಟರ್ದು ಇದೇ ಹೆಂಗ್ ಮೇಳ ಮಾಡ್ತಿರೋ ಆ ಥರ ಡಾಕ್ಟರ್ ಮೇಳ ಆಗಿತ್ತು ನಮ್ಮ ಹಳ್ಳಿಲಿ. ಕಾಮನ್ ಸೆನ್ಸ್ಗೂ ನಾಲೆಡ್ಜ್ಗೂ ವ್ಯತ್ಯಾಸ ಹೇಳ್ತೀನಿ. ಈ ಥರ ಬೆಳಗ್ಗೆ ಎಲ್ಲ ಟ್ರೀಟ್ಮೆಂಟ್ ಮಾಡಿದ್ರು ಡಾಕ್ಟರ್ಗಳು. ಸಾಯಂಕಾಲ ಒಂದು ಕಟ್ಟೆ ಮೇಲೆ ಕೂತ್ಕೊಂಡು ಸುಮ್ಮನೆ ಹಾಯಾಗಿ ಮಾತಾಡ್ತಿದ್ರು. ಒಬ್ಬ ಹಿಂಗೆ ಕಾಲು ಎಳೆದಾಕ್ತಾ ಬರ್ತಿದ್ದ. ಮೂರೂ ಜನ ಡಾಕ್ಟರ್ ನೋಡಿದ್ರು ಅವನ್ನ, ಎಂ ಬಿ ಬಿ ಎಸ್ ಎಲ್ಲ ಸ್ಪೆಷಲೈಸೇಷನ್. ತಕ್ಷಣ ಒಬ್ಬ ಅದರಲ್ಲಿದ್ದ, ನೋಡಿ ಪೋಲಿಯೋ ಡ್ರಾಪ್ಸ್ ಹಾಕ್ಸಿಲ್ಲ ಅವನಿಗೆ, ಅದಕ್ಕೆ ಕಾಲು ಎಳೆದು ಹಾಕ್ತಿದ್ದಾನೆ, ಪೋಲಿಯೋನೇ ನೋ ಡೌಟ್ಸ್ ಅಂದ್ರು. ಪಕ್ಕದಲ್ಲಿ ಒಬ್ಬ ನ್ಯೂರೋ ಸರ್ಜನ್ ಕೂತಿದ್ದ, ನ್ಯೂರಾಲಜಿಸ್ಟ್. ಅವನು ಹೇಳಿದ, ನೋ ನೋ ಅದು ಪೋಲಿಯೋ ಅಲ್ಲ, ಸೆರೆಬ್ರಲ್ ಸಿಸ್ಟಮ್ನಲ್ಲಿ ಒಂದು ನರ್ವು ಏನಾಗಿದೆ, ಡಿಸ್ಲೊಕೇಟ್ ಆಗಿದೆ ಒಂದು, ಅದಕ್ಕೋಸ್ಕರ ಆ ಥರ ಕಾಲು ಎಳೆದಾಕ್ತಿದ್ದಾನೆ. ಪಕ್ಕದಲ್ಲಿ ಎಮ್ ಕೆ ಸ್ಪೆಷಲಿಸ್ಟ್ ಇದ್ದ, ಬೋನ್ ಸ್ಪೆಷಲಿಸ್ಟ್, ಅವನಂದ, ನೋ ನೋಡು ಸ್ಪೈನಲ್ ಕಾರ್ಡ್ನಲ್ಲಿ ಏನೋ ಪ್ರಾಬ್ಲಮ್ ಇದೆ ಅವನಿಗೆ, ಅದಕ್ಕೋಸ್ಕರ ಅವನು ಆ ಥರ ಕಾಲು ಎಳೆ. ಮೂರೂ ಜನ, ಒಬ್ಬ ಒಬ್ಬ ಪೋಲಿಯೋ ಅಂದ, ಒಬ್ಬ ನರ್ವ್ ಸಿಸ್ಟಮು, ಒಬ್ಬ ಎಮ್ ಕೆ ಪ್ರಾಬ್ಲಮ್ಮು ಅಂದ. ಪಕ್ಕದಲ್ಲಿ ಹಳ್ಳಿ ಹುಡುಗ ನಿಂತು ನಗದ ಕತ್ಬಿಟ್ಟ, <laughs> ಇಲ್ಲ ಸಾ ಅವನಿಗೇನೂ ಆಗಿಲ್ಲ, ಪೋಲಿಯೋನೂ ಅಲ್ಲ, ಅವನ ಎಮ್ ಕೆಗೂ ಏನಾಗಿಲ್ಲ, ನರ್ವಲ್ಲ, ಮತ್ತೆ ಯಾಕೆ ಕಾಲು ಹೇಳ್ತಾನೆ, ಚಪ್ಪಲಿ ಉಂಗುಷ್ಟು ಕಿತ್ತೈತ್ರಿ, ಅದಕ್ಕೆ ಕಾಲು ಎಳ್ಕೊಂಬರಕತ್ತಾನೆ. <laughs> ನೋಡಿದ ತಕ್ಷಣ ಅದನ್ನ ಡಿಸೈಡ್ ಮಾಡಬಾರ್ದು ನಾವು ಅಂತ, ಏನಾಗಿದೆ ಅಂತ ಅವನ್ನ ಕೇಳ್ಬೇಕು. ಅಂತ ಹಳ್ಳಿಗಳಲ್ಲಿ ನಾವಿದ್ದಾಗ ಎರಡೂ ಕಾಲಿಲ್ಲ, ಏನು ಪ್ರಪಂಚ ನೋಡ್ದು ಅಂತ ಮಾತಾಡ್ತಿದ್ದ. ಬೆಂಗಳೂರಿಗೆ ಯಾವಾಗಲೂ ಬರೋದಿಲ್ಲ ನಾನು. ಒಂದ್ಸರಿ ಕರೆದ, ಪ್ರಾಣೇಶ ಏನು ಯಾವಾಗಲೂ ಬೆಂಗಳೂರಿಗೆ ಹೋಗ್ತಾ? ಹಿಂಗಪ್ಪ ಅಲ್ಲಿ ಜನ ಭಾಳ ಕಾರ್ಯಕ್ರಮ ಏರ್ಪಡಿಸ್ತಾರೆ, ಬೇಕಾದಷ್ಟು ಕಾರ್ಯಕ್ರಮ ಇದೆ, ಹೋಗ್ತಿರ್ತೀನಿ. ಬೆಂಗಳೂರ ಮತ್ತೇನೈತೆ ನೋಡೋಂಥದ್ದು? ವಿಧಾನಸೌಧ ಐತೆ. ವಿಧಾನಸೌಧಕ್ಕೆ ಏನೈತೆ? ಪ್ರಿಯ ಮಂತ್ರಿಗಳು, ಮಿನಿಸ್ಟರ್ಗಳು. ಹೌದಾ, ಅಷ್ಟು ಅದ್ಭುತವಾಗಿದೆಯಾ? ಯಾವ ಮಿನಿಸ್ಟರ್ ಎಲ್ಲ ಹೇಳಿದೆ. ಎಂಥ ಮಾತಾಡಿದೆ ಗೊತ್ತಾ ಹನುಮಂತಪ್ಪ, ಪ್ರಾಣೇಶ ಈ ನಮ್ಮ ದೇಹನ ವಿಧಾನಸೌಧ, ಈ ವಿಧಾನಸೌಧ ಮ್ಯಾಗಿಂದ ಹಿಡಿದು ಕಾಲ್ತನ ಎಲ್ಲ ಮಿನಿಸ್ಟರ್ ಅದಾರ ಇದ್ರಾಗಂದ. ಅದಂಗೋ ಅಂದೆ ನಾನು. ತಲಿ ತಗೋ, ತಲಿ ಎಜುಕೇಶನ್ ಮಿನಿಸ್ಟರ್, ಹೌದಾ? Education minister, brain home, home minister ಎಲ್ಲ ಕಂಟ್ರೋಲ್ ಮಾಡ್ತದೆ. ಕಣ್ಣು ಮಿಲ್ಟ್ರಿ, ಹೌದಾ? ದೇಹಕ್ಕೆ ಅಪಾಯ ಬರೋದಂಗೆ ನೋಡ್ಕೊಂತ, ಹೌದಪ್ಪ ಕರೆಕ್ಟ್. ಮೂಗು ಹವಾಮಾನ ಮಂತ್ರಿ, ನೆಗಡಿ ಆದ್ರೆ ಸೋರ್ತೈತೆ, ಬೇಸಿಗೆ ಆದ್ರೆ ಒಣಗ್ತೈತೆ. ಬಾಯಿ ವಾರ್ತಾ ಮತ್ತು ಪ್ರಸಾರ. ಹಲ್ಲು ಸಣ್ಣ ಕೈಗಾರಿಕಾ ಮಂತ್ರಿ, ಆ ಸಣ್ಣ ಸಣ್ಣ ಏನೋ ತಿಂತದೆ. ನಾಲಿಗೆ ಸಕ್ಕರೆ ಖಾತೆ. ಎದಿ ಆರ್ಮಿ, ಲೋಕಲ್ ಆರ್ಮಿ, ಪೊಲೀಸ್ ಅಂತಿಟ್ಟು. ಹೊಟ್ಟಿ ಮೇನ್ ಆರೋಗ್ಯ ಮಂತ್ರಿ. ಕೈ ಕೈಗಾರಿಕಾ ಮಂತ್ರಿ, ದೊಡ್ಡ ಕೈಗಾರಿಕೆ, ಸಣ್ಣ ಕೈಗಾರಿಕೆ ದೊಡ್ಡ ಕೈಗಾರಿಕಾ ಮಂತ್ರಿ. ಹೊಟ್ಟೆ ಆರೋಗ್ಯ ಮಂತ್ರಿ. ಕಾಲು ಸಾರಿಗೆ ಮಂತ್ರಿ. ನನಗೆ ಆಶ್ಚರ್ಯ ಆಯ್ತು, ಎಷ್ಟು ಕರೆಕ್ಟ್. ಕೆಲವು ಅಂಗಾಂಗಗಳನ್ನು ಬಿಟ್ಟಲ್ಲ ಅಂದೆ ನಾನು. ಮೇಲಿಂದ ಕೇಳ್ತಾನೆ ಹೇಳ್ದೆ, ಕೆಲವು ಬಿಟ್ಟ, ಇವನ್ ಕೆಲವು ಬಿಟ್ಟಿಲ್ಲ. ಪವ್ಯ ಮಂತ್ರಿ ಅಂದೆ. ನೋಡು ನಾನು ಯಾವ ಬಿಟ್ಟಿನೋ ಅವು ನೀರಾವರಿ ಗೊಬ್ಬರ ಅಂದ.
ಏನ್ ತಲೆ ರೀ? ಆ?
ಈ ನಾಗರ ಪಂಚಮಿಯಾಗ ಉಂಡಿ ಮಾಡಿರ್ತಾರೆ. ಆ ಉಂಡಿನ ಗುರ್ತು ಸಿಗ್ಲಾರ್ದಂಗೆ ಇಟ್ಬಿಡ್ತಿದ್ಲ ನಮ್ಮವ್ವ, ಅವರು ಗುರ್ಲಿಂಗ್ ನವ್ವ. ಎಷ್ಟು ಹುಡುಕಿದ್ರೆ ಸಿಗ್ತಿದ್ದಿಲ್ಲ. ಆಕೆ ಬಟ್ಟೆ ಒಗ್ಯಕ್ಕೆ ಹೋದ್ಲಂದ್ರೆ ಸಾಕು, ಉಂಡಿ ಕಳವಿಗೆ ಹೋಗ್ಬೇಕು ನಾವು ಅವ್ರ ಮನೆಗೆ. ಸಿಗವಲಿ. ಏನು ಮಾಡ್ಬೇಕು ಹೇಳ್ರಿ? ಹೆಂಗೆ ಅವನ್ ಕೇಳಂಗಿಲ್ಲ. ಆಕೆ ಎರಡ ಒಂದ ಕೊಡ್ತಲ್ಲ ದಿನಕ್ಕೆ, ಇವಾಗ ದಿನಕ್ಕೆ ಹತ್ತು ಬೇಕು. ಏನು ಮಾಡಿದ್ರೆ ಸಿಗ್ಲಿ? ಏನು ಐಡಿಯಾ ಮಾಡಿದಿರಿ? ಎಂಥ ಸೈನ್ಸಿಗೂ ಕೂಡ ಹೊಳೆಯಂಗಿಲ್ಲ ಈ ವಿಷಯ. ಅವ್ನು ಮಾಡಿದಂಥ ಸಾಧನೆ ಕಾಮನ್ ಸೆನ್ಸ್ ರೀ ಇದು. ಏನು ಮಾಡಿದ್ರಿ ಸ್ವಾಮಗ? ಹಾಂ, ಒಂದು ಮುಷ್ಟಿ ಇರ್ಬಿ ತಂದನ್ರಿ ಹೊರಗಿನಿಂದ, ಕಡ್ಡಿಪಟ್ಟಣದಾಗ ಇರ್ಬಿ ಹಿಡ್ಕೊಂಬಂದ. ಅಡ್ಗೆ ಮನ್ಯಾಗ ಅವ್ನು ಬಿಟ್ಬಿಟ್ಟು ನೋಡ್ರಿ. ಬಿಟ್ಟು ಒಂದು ತಾಸು ಹೊರ ಕಟ್ಟಿ ಕುಂದ್ರಮ್ಮ ಪ್ರಾಣೇಶ ಅಂತ ಹೊರ ಕಟ್ಟಿ ಒಂದು ತಾಸಿನಾಗ ಓಸು ಇರ್ಬಿ ಕರೆಕ್ಟ್ ಉಂಡಿ ಡಬ್ಬಿಗೆ ಹೋಗಿದ್ದು. ಏನು ಐಡಿಯಾ ರೀ! ಇವತ್ತಿಗೆ ಆಶ್ಚರ್ಯ ಆಕಂದ್ರೆ ಹೆಂಗೆ ಬಂತಪ್ಪ ಇವನ್ ತಲೆಯಾಗಿ ಐಡಿಯಾ? ಯಾಕಂದ್ರೆ ಉಂಡಿ ಇರುವೆಗಳು ಗ್ರಹಣ ಶಕ್ತಿ, ವಾಸನೆ ಶಕ್ತಿ ಭಾಳ ಕರೆಕ್ಟ್. ನೀವು ಎಂಥ ಮುಚ್ಚಿಟ್ರು ಇರಿಬೆಗಿರ್ತವೆ, ಹೌದಾ? ಇವು ಬೆಂಕಿ ಹಚ್ಚ ಯಾರು ಹೇಳ್ತದಾರೆ ಇವಕ್ಕಂತ ನೀವ ಬೈತೀರಿ, ಹೌದಾ? ನೋಡ್ರಿ, ಇವೆಲ್ಲ ಕಾಮನ್ ಸೆನ್ಸ್. ಇಂಥವನ್ನ ಜೊತೆಗೆ ಆಡಿದ್ರೆ ಕಲಿತಾರೆ ಮಕ್ಕಳು. ರ್ಯಾಂಕ್ ಬರೋ ಮಕ್ಕಳಿಗೆ ಏನೂ ಗೊತ್ತಿಲ್ಲ. Ninety seven, ninety eight, ninety nine. ಅವು ರ್ಯಾಂಕು ಗೋಲ್ಡ್ ಮೆಡಲ್ ಬರೋ ಹುಡುಗ್ರು ನೋಡ್ರಿ ನೀವು, ಉತ್ಸಿದಂಗೆ ಇರ್ತಾವೆ. ಹಿಂಗ್ ಮಮ್ಮಿ ನಾನು ಮೇಲೆ ಕೂತ್ಕ ಸಂತೋಷ ಅಂತ ನಮ್ಮಲ್ಲಿ ಹೆಂಗ ಇದ್ದನ್ರಿ. ಒಬ್ಬೊಬ್ಬೊಬ್ಬ ಏನು ಬರೀತಿದ್ದ, ಏನು ಓದ್ತದ. ನೀವು ಗುರುಲಿಂಗ ಏ ಸರ್ ಅಡಿಷನಲ್ ಪೇಪರ್ ತೊಗೊಂತಿಲ್ಲ ಗುರುಲಿಂಗ, ಅಂಗಡಿ ತೆಗಿತಿ ಏನಂತ ಕೇಳ್ತಿದ್ದ. ಅವ್ನು ತೊಗೊಳೋದು ಬರೆಯೋದ್ರಿ ತೊಗೊಂಡು ನೀವು ಏನು ನಂಬರ್ ಒಂದು ಹಾಕಿ ಕುಂತ ಬಿಡ್ತದ. ಹೆಣ್ಣು ನೋಡ್ರಿ, ಬ ಉತ್ತರ ಬರೆದ್ರೆ ಯವ್ವ ಮೊದ್ಲಿಂದ ಎತ್ತಿದ ಕೈ ಯವ್ವ. ನೀವು ಪೇ ಆನ್ಸರ್ ಪೇಪರ್ ಕೊಟ್ಟುಗಳೇ ಬರ್ಯಾಕ ಸಾಯ್ತಾವ. ದಬ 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 ಆನ್ಸರ್ ಬರದ್ವ. ನೀವು ಅಡಿಷನಲ್ ಪೇಪರ್ ಕೊಡಿ ಸರ್, ಅಡಿಷನಲ್ ಪೇಪರ್. ಗಂಡು ಹಂಗಲ್ಲ, ದೈವ ಭಕ್ತರು ನಾವು. ಮೊದಲ ಪುಟ ತೆಗೆದುಗಳ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ, ಓಂ ಶ್ರೀ ಹಾನಗಲ್ ಕುಮಾರೇಶ್ವರಾಯ ನಮಃ, ಓಂ ಮಂತ್ರಾಲಯ ಶ್ರೀ ರಾಘವೇಂದ್ರ ನಮಃ, ಧರ್ಮಸ್ಥಳ ಏಸು ದೇವರು. ಎರಡು ಪೇಜ್ ಬರೀ ದೇವ್ರಿಗೆ ಹೋಗತ್ ನಮ್ಗೆ. ಹಾ, ಅವು ಒಮ್ಮೆಲೆ ಆನ್ಸರ್ ಏನು ಲೆಕ್ಕ ಗಂಡು ಹುಡ್ರದಂದ್ರೆ ಪೇಜ್ ಎರಡು ಕೊಡ್ಲಿ ಅವ್ರು, ಪೇಜ್ ಎರಡು ಮೂವತ್ತು ಪುಟ ಬರೀ ಸಾಕು, ಅರವತ್ತು ಮಾರ್ಕ್ಸ್ ಫಸ್ಟ್ ಕ್ಲಾಸ್. ಏನು ಬರಿಬೇಕನ್ನೋದಿಲ್ರಿ, ಪೇಜ್ ತುಂಬಿಸೋದು ಒಟ್ಟು. ಹಿಂಗೆ ಶುರು ಮಾಡೋದು ಡಾಕ್ಟರ್ ಬರ್ದಂಗೆ ಬರ್ದು ಬಿಡೋದು, ಹಿಂಗೆ ಡಿಂಗ್ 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 ಡಿಂಗ್. ಯಾರು ಮಾರ್ಕ್ಸ್ ಕೊಡ್ತಾರೆ? ಹಾಂ, ಇವು ಓಸು ಬರದು. ಅದಕ್ಕೆ ನೀವು ವ್ಯಾಲ್ಯೂಯೇಷನ್ಗೆ ಹೋಗಿರ್ತಿರಲ್ಲಪ್ಪ, ವ್ಯಾಲ್ಯೂಯೇಟರ್ ಇರ್ತಿರ್ಲಿಲ್ಲ ವ್ಯಾಲ್ಯೂಯೇಷನ್ ಮಾಡೋರು. ಹೆಣ್ಣು ಹುಡುಗ್ರಿಗೆ ಎಷ್ಟೇ ಮಾರ್ಕ್ಸ್ ಕೊಡ್ರಿ ಅವು ನಿಮ್ಮನ್ನು ಹೊಗಳಂಗಿಲ್ಲ. ತೊಂಬತ್ತಾರು ಕೊಡ್ತೀರ ಅವಕ್ಕೆ, ಅಯ್ಯೋ ನೈಂಟಿ ಸಿಕ್ಸ ಕೊಟ್ಟನ, ಹೆಂಡತಿ ಜೊತೆ ಜಗಳಾಡಿ ಬಂದಿದ್ನ ಏನ, ಹ್ಞೂ ಏನ ಎರಡು ಕೊಡಕ್ಕೆ ಏನಾಕೈತಿ ರ್ಯಾಂಕ್ ತಪ್ಪಿತ್ತು ನನಗೆ ಅಂತನ ಬೈತಾವ ನಿಮ್ಮ. ನಾವು ಕಂಡುಡ್ರಿ ಮೂವತ್ತೈದು ಕೊಡ್ರಿ ಸಾಕು. ಯಪ್ಪ, ಆ ಮಾರ್ಕ್ಸ್ ಕಾರ್ಡ್ ಒಯ್ದು, ಆ ಆ ಮಾರ್ಕ್ಸ್ ಕಾರ್ಡ್ ಒಯ್ದು ಕುಮಾರಸ್ವಾಮಿ ಗದಿಗೆ, ಆ ಧರ್ಮಸ್ಥಳ ಮಂಜುನಾಥ್ಗ, ಯಪ್ಪ ನಾ ಬರ್ದದ್ದ ಹದಿನೆಂಟು ಮಾರ್ಕ್ಸ್ಗೆ ಮೂವತ್ತೈದು ಕೊಟ್ಟ ಪುಣ್ಯಾತ್ಮ ಅಂತ ಹರಸ್ತಾವ ನಿಮ್ಮನ್ನ. ನೀವು ಬರೀ ಬರ್ದವ್ರಿಗೆ ಕೊಡ್ಬೇಕನ್ನ ತಲೆ ಕುಂತೈತೆ, ಕೊಡ್ರಿ ಕೊಡ್ರಿ ಬ್ಯಾಡ ಅನ್ನಂಗಿಲ್ಲ ನಾವು. ಅದಕ್ಕೆ ಸ್ನೇಹಿತರೆ, ಇಂಥ ಹಾಸ್ಯ ಪ್ರಜ್ಞೆ ಇತ್ತು ಅಂದ್ರೆ ಜೀವನದಲ್ಲಿ ಎಲ್ಲವನ್ನ ಸಲೀಸಾಗಿ ಸ್ವೀಕರಿಸ್ತೀರಿ.